ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನಾವು ಬಹಳ ಪ್ರಮುಖವಾದಂತಹ ವಿಷಯವನ್ನು ನಾವು ಮಾತಾಡೋದಿದೆ. ಏನಪ್ಪ ವಿಷಯ ಅಂತಂದರೆ, ನಮ್ಮ ಭಾರತ ದೇಶದಲ್ಲಿ ಸಮಾನತೆಗಾಗಿ ಅಂದು ಅಂಬೇಡ್ಕರ್ಜಿಯವರು ಮೀಸಲಾತಿ ವ್ಯವಸ್ಥೆಯನ್ನು ಒಂದಿಷ್ಟು ವರ್ಷ ಅಂತ ಕೊಟ್ಟರು. ಅದಾದ ನಂತರ ಅದು ಹಾಗೆ ಎಕ್ಸ್ಟೆನ್ಷನ್ ಆಗ್ತಾ ಹೋಯ್ತು. ಆ ಎಕ್ಸ್ಟೆನ್ಷನ್ ಆಗ್ತಾ ಹೋಗ್ತಾ ಇದ್ದ ನಂತರ ಅದರಿಂದ ನಿಜವಾಗ್ಲೂ ಸಬಲೀಕರಣ, ಸಮಾನತೆ ಬರ್ತಾ ಇದೆಯಾ ಇಲ್ಲ ಅಂತ ಒಂದು ಸ್ಮಾಲ್ ವಿಮರ್ಶೆ. ಯಾಕೆ ಅಂತಂದರೆ, ನಾನು ನೋಡಿದಂತೆ ಮೀಸಲಾತಿ ಏನಕ್ಕೆ ಕೊಡ್ತಾರೆ? ಹಿಂದುಳಿದ ವರ್ಗಗಳಲ್ಲಿರ್ತಕ್ಕಂಥ ಯಾವುದೇ ಕ್ಯಾಸ್ಟ್ ಇರ್ಬೋದು, ಆ ಕ್ಯಾಸ್ಟಲ್ಲಿ ಇರ್ತಕ್ಕಂಥವ್ರು ಅವರು ಮುಂಚೂಣಿಗೆ ಬರಲಿ, ಅವರು ಆಡಳಿತದಲ್ಲಿ ಸಮಾನತೆ, ಲೆಜಿಸ್ಲೇಷನ್ನಲ್ಲಿ ಸಮಾನತೆ, ಆಮೇಲೆ ಜುಡಿಷಿಯರಲ್ಲಿ ಇದೆಯಲ್ಲ ಗೊತ್ತಿಲ್ಲ, ಎಲ್ಲದರಲ್ಲೂ ಸಮಾನತೆ ಬರಲಿ ಅಂದ್ಬಿಟ್ಟು ಈ ರೀತಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆದರೆ ನಾವು ಕಂಡಂತೆ ನಮ್ಮ ಬೇರೆ ತಾಲೂಕು ಬೇಡ, ನಮ್ಮ ಜಿಲ್ಲೆ ತಗೊಳ್ಳೋಣ, ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಲ್ಲಿ ಕಂಪೇರ್ ಮಾಡಿದ್ರೆ, ಇಲ್ಲಿ ಮುಳಬಾಗಿಲು ತಾಲೂಕಿಗೆ ಮೀಸಲಾತಿ ಕೊಟ್ಟರೆ ಇಲ್ಲಿರ್ತಕ್ಕಂಥ ಯಾವುದೇ SC ST ಸಮುದಾಯಗಳಿಗೆ ಬರ್ತಕ್ಕಂಥ ಲೀಡರ್ಸು, ಅದು ಇದು ಜಾತ್ಯತೀತವಾದಂಥ ವೇದಿಕೆ ರಾಜಕೀಯ ಅನ್ನೋದು ಅಂತ ಹತ್ರ ಈ 5 ವರ್ಷ ಕಷ್ಟಪಟ್ಟು ಎಲ್ರಿಗೂ ಕಾಣಿಸ್ಕೊಳ್ಳೋ ಅಂಥ ಕೆಲಸ ಮಾಡಿರ್ತಕ್ಕಂಥ ಕ್ಯಾಂಡಿಡೇಟ್ಸೇ ಉಟ್ಕೊಂಡಿಲ್ಲ ಇದುವರೆಗೂ. ಯಾಕಂದರೆ ನಮಗೂ ಕಾಣಿಸ್ಬೇಕು, ನಾವು ನಾಗರಿಕ ವೇದಿಕೆಯಲ್ಲಿದ್ದೀವಿ, ನಮಗೂ ಯಾರೂ ಇದುವರೆಗೂ ಆ ರೀತಿ ಕ್ಯಾಂಡಿಡೇಟ್ಸೇ ಕಂಡಿಲ್ಲ. ಇನ್ನು ಬರುವಂಥ ಕ್ಯಾಂಡಿಡೇಟ್ಸ್ ಎಂಥವ್ರು ಇರ್ತಾರೆ? ಹೊರಗಡೆಯಿಂದ ತಮ್ಮ ಹಣಬಲದಿಂದ ಈ ರಾಷ್ಟ್ರೀಯ ಮತ್ತು ಪ್ರಾಂತೀಯ ಪಕ್ಷಗಳ ಬಕೀಟ್ ಇಟ್ಕೊಂಡು ನೈತಿಕತೆ ಇಲ್ಲದೆ ಇರ್ತಕ್ಕಂಥ ವ್ಯವಹಾರಗಳನ್ನು ಮಾಡಿಕೊಂಡು ನಮ್ಮ ತಾಲೂಕಿಗೆ ಬರ್ತಾರೆ. ಇವರು ದೊಡ್ಡದಾಗೆ ತುಂಬ ಬೀಗ್ಬಿಟ್ಟು ಹೇಳ್ತಾರೆ, ನನ್ನ ಒಂದು ಹಕ್ಕು, ನಾನು ಎಲ್ಲಿ ಬೇಕೋ ಎಲೆಕ್ಷನ್ನಿಗೆ ನಿಲ್ಬೋದು ಅಂತ. ಆದರೆ ಮೀಸಲಾತಿ ಕ್ಷೇತ್ರದಲ್ಲಿ ಎಲೆಕ್ಷನ್ನಿಗೆ ನಿಲ್ಲಬೇಕಾದ್ರೆ ತುಂಬ ಸತಿ ಯೋಚನೆ ಮಾಡಬೇಕಾಗುತ್ತೆ. ಇದು ನಮ್ಮ ಊರಲ್ಲಿರ್ತಕ್ಕಂಥವರು, ನಮ್ಮ ಸುತ್ತಮುತ್ತಲಿನ ಜನ, ದಲಿತರು ಅಂಥವರು ಮುಂಚೂಣಿಗೆ ಬರಲಿ, ಸಮಾನತೆ ಸ್ಟೇಜಿಗೆ ಬರಲಿ ಅಂತ. ಆದರೆ ಎಲ್ಲೋ ಒಂದು ಕಡೆ ಅದು ಆಗ್ತಿಲ್ಲ. ನಂತರ ಈಗ MLAಗಳಾಗ್ಬಿಡ್ತಾರೆ. ಆದ ನಂತರ ಅವರು ಒನ್ ಟರ್ಮ್ ಮೀಸಲಾತಿನ ಬಳಸ್ಕೊಂಡು ನೆಕ್ಸ್ಟ್ ಟರ್ಮು ಇನ್ನೊಬ್ರಿಗೆ ಬಿಟ್ಕೊಡ್ಬೇಕು. ಬಟ್ ಅದೇ ಮೀಸಲಾತಿನ 5 ವರ್ಷ ಇವರು ಪವರ್ ಎಂಜಾಯ್ ಮಾಡಿಕೊಂಡು ಅವ್ರು ಸರ್ವಿಸ್ ಮಾಡ್ತಾರೋ ಇಲ್ಲೋ, ಸದ್ಯಕ್ಕಂತೂ ನಾವಂಥವ್ರನ್ನ ಯಾರನ್ನೂ ನೋಡಿಲ್ಲ. ಬಟ್ ಪವರ್ ಎಂಜಾಯ್ ಮಾಡ್ತಾರೆ. ನಮ್ಮ ಸರ್ಕಾರ ಕೊಡೋ ಗಾಡಿ ಅವ್ರಿಗೆ ಯೂಸ್ಲೆಸ್ಸು. ದೊಡ್ಡ ದೊಡ್ಡ ಕಾರ್ಗಳು, ತುಂಬ ಕಾಸ್ಟ್ಲಿ ಕಾರ್ಗಳನ್ನ ಯೂಸ್ ಮಾಡ್ತಾರೆ. ಇವರು ನಿಜವಾಗ್ಲೂ ಮೀಸಲಾತಿ ಕ್ಷೇತ್ರದ ಗೆದ್ದಿರ್ತಕ್ಕಂಥ MLAಗಳು. ನಾನು ಅವರು ಕಾಸ್ಟ್ಲಿಯಾಗಿ ಬದುಕೋದನ್ನ ನಾನು ಬೇಡ ಅಂತಿಲ್ಲ. ಸರ್ಕಾರ ನಿಮಗೆ ಕೊಟ್ಟಿರೋದನ್ನು ನಮ್ಮ ಜನರಿಗೋಸ್ಕರ ನಮ್ಮ ಟ್ಯಾಕ್ಸಿಂದ ಕಟ್ಟಿರ್ತಕ್ಕಂಥ ವಸ್ತುಗಳನ್ನ ನೀವು ಯೂಸ್ ದಯವಿಟ್ಟು ರಿಸ್ಟ್ರಿಕ್ಟ್ ಮಾಡ್ಕೊಳ್ಳಿ. ನೀವು ನಮ್ಮ ಸೇವಕರು ಅನ್ನೋದನ್ನ ಅರ್ಥಕೊಂಡು ಬದುಕೋದು ಬಿಟ್ಟು ಶೋಕಿಲಾಲಗಳ ಥರ ಇಷ್ಟ ಬಂದಿದ್ದ ಗಾಡಿಗಳು ತೊಗೊಳ್ಳೋದು ಅಂಥವ್ರು ನಿಮಗೆ ಅಂಥ ಯೋಗ್ಯತೆ ಇಲ್ಲ ಅಂತಂದರೆ MLAಗಳಾಗಬೇಡಿ. ಇದು ಎಲ್ರಿಗೂ ಅನ್ವಯಿಸುತ್ತೆ, ಈ ದೇಶದ ಪ್ರತಿಯೊಬ್ಬ ಪೊಲಿಟಿಷಿಯನ್ಗೂ ಅನ್ವಯಿಸುತ್ತೆ. ನಮ್ಮ ದೇಶದಲ್ಲಿ ನಾವೆಲ್ಲ ಟ್ಯಾಕ್ಸ್ ಕಟ್ಟಿ ನಿಮಗೆ ಕೊಡೋದನ್ನ ನಿಮ್ಗೆ ಅಷ್ಟು ಕೇವಲ ಅನ್ಸೋದಾದರೆ, ನೀವು ನಿಜವಾಗ್ಲೂ ನೆಟ್ಟಿಗೆ ಹುಟ್ಟಿದ್ರೆ ಎಲೆಕ್ಷನ್ಸ್ಗೆ ಬರಬೇಡಿ, ಓಟೆ ಹಾಕ್ಸ್ಕೊಬೇಡಿ. ನಿಮಗೆ ಓಟ್ ಹಾಕುವಾಗ ಜನರು ಓಟ್ ಬೇಕು, ಗೆಲ್ಲಕ್ಕೆ ಮಾತ್ರ ನಾವು ಕೊಡೋವಂಥ ಪವರ್ ಬೇಕು, ಸಂವಿಧಾನ ಬೇಕು. ಗೆದ್ದ ಮೇಲೆ ನಮ್ಮ ಸರ್ಕಾರದಿಂದ ಫೆಸಿಲಿಟಿ ಕೊಡ್ತಕ್ಕಂಥ ವೆಹಿಕಲ್ಸು ನಿಮಗೆ ಬೇಡ, ಸರ್ಕಾರದಿಂದ ಕೊಡೋದು ಬೇಡ, ಎಕ್ಸ್ಟ್ರಾ ತಗೊಳ್ಳೋ ಅಂಥದ್ದು. ಸೊ ಹಾಗಾದರೆ ಒಂದು ಸರಿ ಸಮಾಜ ಹೇಗೆ ಸೃಷ್ಟಿಯಾಗುತ್ತೆ? ಸಮಾನತೆ ಅನ್ನೋದು ಅಲ್ಲೇ ನೀವು ಮಟ್ಟ ಹಾಕ್ತಾ ಇದ್ದೀರಾ ರಾಜಕಾರಣಿಗಳು. ಸೊ ಈಗ I will come back to Mulbagal and Kolar. So ಈಗ ಮುಳಬಾಗ್ಲಲ್ಲಿ ಒಂದು ಸತಿ SC/ST ರಿಸರ್ವೇಷನ್ನಲ್ಲಿ ಮೀಸಲಾತಿಯಲ್ಲಿ ಕ್ಯಾಂಡಿಡೇಟ್ ಆದವರು ಮತ್ತೆ ದಯವಿಟ್ಟು ಇನ್ನೊಬ್ರಿಗೆ ಅವಕಾಶ ಮಾಡಿಕೊಟ್ರೆ ನೀವು ನಾಯಕರಾಗ್ತೀರಾ. ನಿಮ್ಮ ಸಮುದಾಯಗಳಲ್ಲೇ ನೀವು 10 ಜನ ಲೀಡರ್ಸ್ನ ಬೆಳೆಸಲ್ಲ ಅಂತಂದರೆ ಈ ಜಾತೀಯ ವ್ಯವಸ್ಥೆ ಇರ್ತಕ್ಕಂಥ ನಮ್ಮ ದೇಶದಲ್ಲಿ ಅದು ಹೇಗೆ ಬೇರೆಯವರು ಸಪೋರ್ಟ್ ಮಾಡಿಬಿಟ್ಟು ಇದು ಮಾಡ್ತಾರೆ? ಮತ್ತೆ ಮತ್ತೆ ಎಲ್ಲ ಪ್ರತಿ ತಾಲೂಕಲ್ಲೂ ಕೆಂಪೇಗೌಡರು ಹುಟ್ಟಕ್ಕಾಗಲ್ಲ. ಕೆಂಪೇಗೌಡರು ಕಾಲ ಮುಗೀತು, ಅವ್ರು ಅವಾಗ ಮಾಡಿಟ್ಟಿದ್ರು. ಆ ಮೌಲ್ಯಗಳು ಇವತ್ತು ನಮ್ಮ ಯಾವ ಜನರಲ್ಲೂ ಇಲ್ಲ. ಆಗ ಹೆಮ್ಮೆಯಿಂದ ಹೇಳ್ಬೋದಾಗಿತ್ತು, ನಮ್ಮ ಗೌಡರು ಎಲ್ಲ ಸಮುದಾಯಗಳನ್ನು ಸಮನಾಗಿ ಕಂಡ್ರು. ಬಟ್ ಆ ಇತಿಹಾಸ ನಾವು ಮಕ್ಳಿಗೆ ಹೇಳ್ಕೊಡೋದೇ ಇಲ್ಲ. ನಮಗೇನಿದ್ರು ಅಲ್ಲೇನು ಗಲಾಟೆ ಆಯಿತು, ಯಾರ ಮೇಲೆ ಅಟ್ರಾಸಿಟಿ ಆಯಿತು. ಅಟ್ರಾಸಿಟಿ ಅನ್ನೋದು ಇಬ್ಬರು, ಒಬ್ಬ ಮಿಸ್ಟರ್ ಎಕ್ಸ್ ಮಿಸ್ಟರ್ ವೈ ವಿರುದ್ಧ ಆದರೆ ಅವ್ರನ್ನ ಶಿಕ್ಷೆ ಮಾಡೋಣ, ಎಲ್ಲಾದರೂ ಅಸ್ಪೃಶ್ಯತೆ ಇದ್ದರೆ ಅದನ್ನು ಖಂಡಿಸೋಣ. ಬಟ್ ಆದರೆ ಅದನ್ನು ನಾವು ಮಾಡಲ್ಲ. ಅದಕ್ಕೊಂದು 4 ಸಂಘಟನೆ ಹೋಗುತ್ತಲ್ಲಿ ಹೋಗ್ಬಿಟ್ಟು ಇಬ್ಬರು ಸಮಸ್ಯೆನ ಊರಿನ ಸಮಸ್ಯೆ ಮಾಡುವಂಥದ್ದು. ಎಷ್ಟೋ ಚೆನ್ನಾಗಿ ಅಣ್ತಮ್ಮಂದಿರ್ತಾರ ಬಾಳಿ ಬದುಕಿರ್ತಕ್ಕಂಥ ದೊಡ್ಡ ದೊಡ್ಡ ಆಲದ ಮರದ ಕೆಳಗಡೆ ಉಸಿರಾಡ್ಕೊಂಡು ಎಷ್ಟೋ ಜನ ಅಲ್ಲಿ ಈ ಭೂಮಿ ಸೇವೆ ಮಾಡಿರ್ತಕ್ಕಂಥ ಜಾಗಗಳಲ್ಲಿ ನೀವು ವಿಷದ ಬಿತ್ತನೆ ಹಾಕ್ಬಿಡ್ತೀರ, ಜಾತೀಯ ಬಿತ್ತನೆಗಳು. ಅಲ್ಲಿರೋ ಸಮಸ್ಯೆನ ಸಾಲ್ವ್ ಮಾಡಬೇಕಾದ್ರೆ ಲಿಟ್ರಸಿ ಕೊಡಿ. ಅಂಬೇಡ್ಕರ್ಜಿ ಅವರು ಎಷ್ಟು ಜ್ಞಾನಿಗಳಾಗಿದ್ರು, ಅವ್ರು ಎಷ್ಟು ಎಜುಕೇಟೆಡ್ ಆಗಿದ್ರು, ಆ ಲೆವೆಲ್ಗೆ ಹೋಗಿದಾಗ ನಿಮ್ಗೆ ಗೊತ್ತಾಗುತ್ತೆ ಜ್ಞಾನದ ಪರಿಪೂರ್ಣತೆ ಅಂದ್ರೇನು, ಜ್ಞಾನದ ಶಕ್ತಿ ಅಂದ್ರೇನು. ಅದನ್ನು ಮಾಡಲ್ಲ. ಸುಮ್ಮನೆ ಯಾರೋ 4 ಜನ ದುಡ್ಡು ಕೊಟ್ಟರೆ ಒಂದು ಬಸ್ ಮಾಡೋದು, ಗಲಾಟೆ ಮಾಡೋದು, ಇದು ಎಲ್ಲ ಸಂಘಗಳು ಇದನ್ನೇ ಮಾಡ್ತಾರೆ. ಅದು ಒಕ್ಕಲಿಗರ ಸಂಘ ಇರ್ಬೋದು, ದಲಿತರ ಸಂಘ ಇರ್ಬೋದು, SPDF ಇನ್ನೊಂದು ABCD ಗೊತ್ತಿಲ್ಲ, ಸಾವಿರಾರು ಸಂಘಟನೆ ಇರ್ಬೋದು. ದಯವಿಟ್ಟು ಫಸ್ಟು ಲೀಡರ್ಸ್ ಆಗಿರೋರು ನೀವು ಲಿಟ್ರಸಿ ಇಟ್ಕೊಳ್ಳಿ, ಜ್ಞಾನ ಬೆಳೆಸ್ಕೊಳ್ಳಿ. ನಮ್ಮಲ್ಲಿರ್ತಕ್ಕಂಥ ಕಾನೂನು ಸುವ್ಯವಸ್ಥೆ ಇರೋದು ಜಗಳ ಇಟ್ಬಿಟ್ಟು ರಾಜಕೀಯ ಮಾಡೋಕ್ಕಲ್ಲ, ಸುಧಾರಣೆ ತರೋದಕ್ಕೆ. ಕ್ಷಮಿಸೋ ಅಂಥ ಗುಣ ಬೆಳೆಸ್ಕೊಬೇಕು ನಾಯಕರಾದವರು. ಇದನ್ನು ನಾವುಗಳು ಮಾಡೋದನ್ನ ಎಲ್ಲೋ ಒಂದು ಕಡೆ ಬಿಡ್ತಾ ಇದ್ದೀವಿ. ಇದು ಸರಿನಾ? ಒಂದ್ಸತಿ ನಿಮ್ಮನ್ನು ನೀವು ಪ್ರಶ್ನೆ ಮಾಡ್ಕೊಳ್ಳಿ. ಸೊ ಮೀಸಲಾತಿ ವ್ಯವಸ್ಥೆಯಲ್ಲಿ ಬರ್ತಕ್ಕಂಥವ್ರಿಗೆ ಮೀಸಲಾತಿ ಅರಿವೇ ಇಲ್ಲ, ಅದರ ಅಸ್ಮಿತೆಗಳ ಬಗ್ಗೆ ಜವಾಬ್ದಾರಿನೇ ಇಲ್ಲ. ಹಾಗಾದರೆ ಇದರಿಂದ ಏನಾದರೂ ಪ್ರಯೋಜನ ಇದೆಯಾ ಇಲ್ಲ ಅಂತ ನಾವುಗಳು ಯೋಚನೆ ಮಾಡಲೇಬೇಕು. ಯಾಕಂತಂದರೆ ನಮ್ಮ ಜವಾಬ್ದಾರಿ ಇದೆ ಈ ದೇಶದಲ್ಲಿ. ನಾನು ಒಬ್ಬ ಪ್ರಜೆ, ನನ್ನದೇ ಆದಂಥ ಒಪಿನಿಯನ್ನು ನಾನು ಸಬ್ಮಿಟ್ ಮಾಡಬೇಕು. ನನ್ನ ದೇಶದ ಹಿತದೃಷ್ಟಿಯಲ್ಲಿ ಹಿಂದುಳಿದ ವರ್ಗಗಳಲ್ಲಿರ್ತಕ್ಕಂಥ ಅದೆಷ್ಟೋ ಎಜುಕೇಟೆಡ್ಸು, ಅದೆಷ್ಟೋ ಯೂತ್ಸು ನೋಡಿ, ರಿಸರ್ವೇಷನ್ನು ಎಲ್ಲ ಕ್ಯಾಸ್ಟ್ಗೂ ಇದೆ, OBCಗೂ ಇದೆ, SC STಗಿದೆ, ಮೈನಾರಿಟೀಸ್ಗಿದೆ, ಎಲ್ಲಕ್ಕೂ ಇದೆ. ಆದರೆ ನನ್ನ ಪ್ರಶ್ನೆ ಏನಂದರೆ, ಸಪೋರ್ಟ್ ಎಲ್ಲದರಲ್ಲೂ ಕೊಡಬೇಕೇ ಹೊರತು ಕಾಂಪಿಟೇಷನ್ನಲ್ಲ. ಕಾಂಪಿಟೇಷನ್ನಲ್ಲಿ ಕೊಟ್ಟರೆ ದೇಶದ ಸ್ಥಿತಿ ಇವತ್ತೇನಿದೆ ಬರೋ ದಿನಗಳಲ್ಲಿ ಅಧೋಗತಿ ಆಗಿಬಿಡುತ್ತೆ. ಯಾಕಂತಂದರೆ ನಮಗೆ ಕ್ವಾಲಿಟಿ ಅಡ್ಮಿನಿಸ್ಟ್ರೇಷನ್ ಬೇಕು. ಅಡ್ಮಿನಿಸ್ಟ್ರೇಷನಲ್ಲಿ ಯಾವುದೇ ರೀತಿ ಲೋಪ ಇರಬಾರ್ದು. ಇವತ್ತು ಭ್ರಷ್ಟಾಚಾರ ಆ ಲೆವೆಲ್ಗೆ ಹೋಗಿದೆ ಅಂದರೆ ಕಾರಣ ನಮ್ಮಲ್ಲಿರ್ತಕ್ಕಂಥ ವೀಕ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಅಡ್ಮಿನಿಸ್ಟ್ರೇಷನಲ್ಲಿ. ಅಧಿಕಾರಿ ಎಷ್ಟೇ ತಪ್ಪು ಮಾಡಿದ್ರು ಅವ್ನು ಯಾರೂ ಕ್ವಶನ್ ಮಾಡಲ್ಲ. ಒಬ್ಬ ಅಧಿಕಾರಿಗೆ ಒಂದು ಕೋರ್ಟ್ ಆರ್ಡರ್ ತೊಗೊಂಬಂದು ಹೇಳ್ಕೊಟ್ರು ಕೂಡ ಅವ್ನು ಮಾಡದೇ ಇರ್ತಕ್ಕಂಥ ಅಹಂಕಾರ ಪರಮಾವಧಿ ಇರ್ತಕ್ಕಂಥ ದುರ್ವ್ಯವಸ್ಥೆ ಇಲ್ಲಿ ಇವತ್ತಿಲ್ಲಿದೆ. ಇದು ನಾನು ಮೊನ್ನೆ ಮೊನ್ನೆ ಕೋಲಾರ DC ಇದ್ರಲ್ವ ಅಕ್ರಮ್ ಪಾಷ, ಅವ್ರ ವಿಷಯದಲ್ಲೂ ನಾನು ನೋಡಿದೆ. ಅವ್ರಿಗೆ ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟ್ ಆರ್ಡರ್ಸ್ ಕೊಟ್ಟರು ಕೂಡ ಅವ್ರಿಗೆ ಎಚ್ಚರಿಕೆ ಆಗಲ್ಲ. ಅದೇ ರೀತಿ ಮುಳಬಾಗಿಲಿನಲ್ಲಿರ್ತಕ್ಕಂಥ ಮುನ್ಸಿಪಲ್ ಕಮಿಷನರು ಒಂದು ಹೈಕೋರ್ಟ್ ಆರ್ಡರ್ ಕೊಟ್ಟರು ಅವ್ರಿಗೆ ನೆಗ್ಲಿಜೆನ್ಸಿ. ಸೊ ಜುಡಿಷಿಯರಿ ಬಗ್ಗೆ ಲೆಜಿಸ್ಲೇಚರ್ಸ್ಗೆ ಪರವಾಗಿಲ್ಲ, ಸೆಕೆಂಡ್ರಿ ಇದ್ದಾರೆ, ಅರ್ಥ ಮಾಡ್ಕೊಳ್ಳಿ. ಅದ್ರ ನೆಕ್ಸ್ಟ್ ಲೆವೆಲ್ ಇದನ್ನೆಲ್ಲ ಇಂಪಾರ್ಟೆನ್ಸ್ ಕೊಡುವಂಥ ಕಾರ್ಯಾಂಗ. ಈ ಅಡ್ಮಿನಿಸ್ಟ್ರೇಟರ್ಸೇ ಎಷ್ಟು ಥರ್ಡ್ ಕ್ಲಾಸ್ ಬಿಹೇವಿಯರ್ಸ್ ಇದ್ದರೆ ಇನ್ ಸೊಸೈಟಿ ಹೇಗೆ ತಾನೇ ಚೇಂಜ್ ಆಗುತ್ತೆ? ನಾವೆಲ್ಲ ಇವತ್ತು ಎಚ್ಚೆತ್ಕೊಳ್ಬೇಕು. ನಾವ್ಯಾರು ಇವ್ರಿಗೆ ಸ್ಲೇವ್ಸ್ ಅಲ್ಲ, ಇವರೆಲ್ಲ ನಮಗೆ ವರ್ಕ್ ಮಾಡೋಕ್ಕಿರ್ತಕ್ಕಂಥ ಎಂಪ್ಲಾಯೀಸ್ ಆಫ್ this country ಅಥವಾ ಸೇವಕರು. ಅದನ್ನು ಆ ಲಿಮಿಟನ್ನು ಅವ್ರಿಗೆ ತೋರಿಸ್ಬೇಕಾದ್ರೆ ಒಂದು ಅರ್ಥ ಮಾಡ್ಕೊಳ್ಬೇಕು. ಪೊಲಿಟಿಷಿಯನ್ಸ್ ಆಗಲಿ, ನಾವು ಕೊಡುವಂಥ ಟ್ಯಾಕ್ಸಲ್ಲಿ ಕಟ್ಟಿರ್ತಕ್ಕಂಥ ವ್ಯವಸ್ಥೆನೇ ನೀವು ಬಳಸಬೇಕು. MLA ಕ್ವಾರ್ಟರ್ಸಲ್ಲಿ ಮನೆ ಏನಕ್ಕೆ ಕಟ್ಸಿರೋದು? ಬಿಟ್ಟಿ ಬಿದ್ದಿಲ್ಲ, ಅಲ್ಲಿಗೆ ಬಂದು ನೀವು ಇರಬೇಕು. ಅದನ್ನು ಸರಿ ಮಾಡ್ಕೊಂಡಿರಿ. ನಿಮ್ಮ ಹತ್ರ ಜಾಸ್ತಿ ದುಡ್ಡಿದೆ ಅಂತ ಬಂಗ್ಲೆಗಳು ಕಟ್ಕೊಳ್ಳೋದು, ಗೆಸ್ಟ್ ಹೌಸ್ ಮಾಡೋದು, ಎಲ್ಲಿಗೆ ಹೋಗ್ತಾ ಇದೆ ಇವತ್ತು ಸೊಸೈಟಿ? ಅದೇ ರೀತಿ ನಮ್ಮ ಅಡ್ಮಿನಿಸ್ಟ್ರೇಟರ್ಸು ಇವತ್ತು ನಾನು ಅವ್ರ ಹಣ ಎಷ್ಟು ಮಾಡಿದ್ದಾರೆ ಅವೆಲ್ಲ there personal business ಮಾಡಿ ಸಂಪಾದನೆ ಮಾಡಿರ್ತಾರೆ, ತಲೆ ಹೊಡೆದು ಮಾಡಿರ್ತಾರೆ, ಅದು ದೇವ್ರು ನೋಡ್ಕೊತಾನೆ. ಆದರೆ ಕಣ್ಣಿಗೆ ಕಾಣುವಂತೆ ಸಮಾಜದಲ್ಲಿ ದಯವಿಟ್ಟು ಒಂದಿಷ್ಟು ಗವರ್ನೆನ್ಸಿಗೆ ಮರ್ಯಾದೆ ಕೊಡಿ, ಜುಡಿಷಿಯರಿಗೆ ಮರ್ಯಾದೆ ಕೊಡಿ. ಇವತ್ತು ಜುಡಿಷಿಯರಿ ಎಷ್ಟು ಸ್ಟ್ರಾಂಗ್ ಆಗಿರಬೇಕಾಗಿತ್ತು, ಇವತ್ತು ಬೇಜಾರಾಗುತ್ತೆ. ಇಂಥ ವಿಷಯದಲ್ಲಿ ನಿಮಗೆ ಜುಡಿಷಿಯರಿಗೆ ಮಿಸ್ಟೇಕ್ ಮಾಡೋರನ್ನ ಅಡ್ವೊಕೇಟ್ಸು ಯಾರು ಬಿಡಬಾರ್ದು. ಪ್ರತಿಯೊಬ್ಬ ಅಡ್ವೊಕೇಟ್ಸು ನೈತಿಕತೆ ಹೊತ್ತು ಇಂಥವ್ರ ಮೇಲೆ ಕೇಸ್ ಹಾಕಿ ಒಳಗಡೆಗೆ ಹಾಕ್ಸ್ಬೇಕು. ಅಲ್ಲಿ ರಿಲೇಷನ್ಸು ನಮ್ಮ ಸ್ವಂತ, ಅವ್ನು ನಮ್ಮ ಜಾತಿಯವನು, ನಮ್ಮೂರವನು, ಇದನ್ನೆಲ್ಲ ಬಿಟ್ಬಿಡ್ಬೇಕು. ತಪ್ಪನ್ನು ತಪ್ಪು ಅನ್ನೋದನ್ನ ಎಲ್ಲರೂ ಇವತ್ತು ಕಲಿಬೇಕು. ಆಗ ನಮ್ಮ ದೇಶ ಚೆನ್ನಾಗಾಗುತ್ತೆ. ಇಷ್ಟನ್ನು ಹೇಳ್ತಾ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಮತ್ತಷ್ಟು ಬಹಳಷ್ಟು ನೋವಿದೆ ಈ ರಾಷ್ಟ್ರದಲ್ಲಿ, ಏನೇನು ಮೈನಸ್ ಪಾಯಿಂಟ್ಸ್ ಇದೆ ಅಂತ. ಬರೋ ದಿನಗಳಲ್ಲಿ ದಯವಿಟ್ಟು ಅದ್ರ ಬಗ್ಗೆ ಧ್ವನಿ ಎತ್ತಿ ಏನಾದರೂ ಒಂಚೂರು ನಿಮ್ಮಲ್ಲಿ ನೀವೇ ವಿಮರ್ಶೆ ಮಾಡಿಕೊಂಡು ಸರಿ ಹೋದರೆ ನಮ್ಮ ದೇಶ ತುಂಬ ಉತ್ತಮ ಆಗುತ್ತೆ. ಜೈ ಹಿಂದ್, ಜೈ ಭುವನೇಶ್ವರಿ.